ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ನಿನ್ನೆ ಅಷ್ಟೇ ಬೆಳಗಾವಿಯ ಹತ್ತರಗಿ ಟೋಲ್ ಬಳಿ ಏನು ಗಲಾಟೆಯಾಗಿತ್ತು, ಆ ಒಂದು ಘರ್ಷಣೆಯಲ್ಲಿ ಕಲ್ಲು ತೂರಾಟವೂ ಕೂಡ ನಡೆದಿತ್ತು.
ಯಾಕೆ ಮಾಡಕ್ಕೆ ಹೆಲ್ಮೆಟ್ ಲೈಸೆನ್ಸ್
ಅಲ್ಲಿ ನಡೆದಂತಹ ಕಲ್ಲು ತೂರಾಟದಲ್ಲಿ ಹಲವಾರು ಜನ ಪೊಲೀಸ್ ಸಿಬ್ಬಂದಿಗಳು ಕೂಡ ಗಾಯಗೊಂಡಿದ್ರು.
ಈಗ ಸರ್, ಮೊದಲ ಸೈಲೆಂಟ್ ಆಗಿ ಒಂದು ನಾಲ್ಕೈದು ಸಲ ಅವ್ರಿಗೆ ಎಲ್ಲ ಮಾಡಿವಿ ಸರ್.
ಅವರ ಆರೋಗ್ಯವನ್ನು ವಿಚಾರಿಸುವುದಕ್ಕೋಸ್ಕರ ಮತ್ತು ಇಡೀ ಘಟನೆಯ ಬಗ್ಗೆ ಮಾಹಿತಿಯನ್ನು ಪಡೆಯಲು ಪಡೆಯಲು ಇವತ್ತು ಎಡಿಜಿಪಿ ಹಿತೇಂದ್ರ ಅವರು ಬೆಳಗಾವಿಗೆ ಭೇಟಿಯನ್ನು ನೀಡಿದರು.
ಸಡನ್ ಆಗಿ ಆ ಕಡೆ ವೆಂಕಟೇಶ್ ಅಂತ ಒಂದಿಷ್ಟು ಟ್ರ್ಯಾಕ್ಟರ್ ಬಂದು ಅವ್ರು ಅಲ್ಲಿ ಬ್ಲಾಕ್ ಮಾಡಿದ ತಕ್ಷಣ ಬ್ಲಾಕ್ ಮಾಡಿದ್ವಿ
ಹೀಗಾಗಿ ಬೆಳಗಾವಿಗೆ ಭೇಟಿ ನೀಡಿ ಅವರು ಪರಿಶೀಲನೆಯನ್ನು ಮಾಡಿದರು.
ನಾವೆಲ್ಲ ಇದನ್ನ ಮಾಡ್ಬಿಡೋದು ಅವ್ರು ಹೋಗ್ಲಿ ಅಂತೇಳಿ
ಜೊತೆಗೆ ಕೆ ಎಲ್ ಇ ಆಸ್ಪತ್ರೆಯಲ್ಲಿ ದಾಖಲಾಗಿರುವಂತಹ ಗಾಯಗೊಂಡಿರುವಂತಹ ಪೊಲೀಸ್ ಸಿಬ್ಬಂದಿಗಳನ್ನು ಕೂಡ ಭೇಟಿ ಮಾಡಿ ಆರೋಗ್ಯವನ್ನು ವಿಚಾರಿಸಿದರು.
ಅವಾಗ ಒಂದ್ ನಾಲ್ಕೈದು ಮಂದಿಗೆ ಲಿಫ್ಟ್ ಮಾಡಿ ಸರ್. ಅವ್ರನ್ನ ರೈತರನ್ನ ಯಾರು ಮುಟ್ಟಿಲ್ಲ ಸರ್. ರೈತರಿಗೆಲ್ಲ ಕಷ್ಟವನ್ನು ಹೇಳಿ, ನಿಮ್ಗೆ ಏನು ತೊಂದರೆ ಇಲ್ಲ, ನಿಮ್ ನೀವು ಮಾಡಾಕತ್ತೀರಿ, ನಿಮ್ಗೆ ಅಂತ ಹೇಳಿ, ಈಗ ಏನ್ ಎಕ್ಸ್ಟ್ರಾ ಬಂದಿದ್ರಲ್ಲ ಅವ್ರನ್ನ ಮಾಡೋದು ಮಾಡಾಕ ಮಾಡಿದ್ವಿ ಸರ್.
ನಂತರ ಪೊಲೀಸ್ ಅಧಿಕಾರಿಗಳ ಜೊತೆ ಮಾತುಕತೆ ಮಾಡಿ ಯಾವ ರೀತಿಯಾಗಿ ಘಟನೆ ನಡೆದಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಎ ಡಿ ಜಿ ಪಿ ಹಿತೇಂದ್ರ ಅವರು ಮಾಹಿತಿಯನ್ನು ಪಡ್ಕೊಂಡ್ರು.
ಆ ಟೈಮ್ನಾಗ ಅವರು ಸಡನ್ ಆಗಿ ಇದನ್ನ
ನಂತರ ಮಾಧ್ಯಮಗಳ ಜೊತೆ ಮಾತನಾಡಿದ ಎ ಡಿ ಜಿ ಪಿ Hitendra ಅವರು, ಘಟನಾ ಸ್ಥಳದಲ್ಲಿ ನಲವತ್ತು ಐವತ್ತು ಸಿ ಸಿ ಟಿ ವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ.
ಎಸ್ sir, actually ರೈತರೇ ಹೇಳಿದ್ರು ಎಸ್
ಹೀಗಾಗಿ ಯಾವ ರೀತಿಯಾಗಿ ಘಟನೆ ನಡೆದಿದೆ ಅನ್ನೋದ್ರ ಬಗ್ಗೆ ಆ ಸಿ ಸಿ ಟಿ ವಿಗಳನ್ನು ಆಧರಿಸಿ ಯಾರು ತಪ್ಪಿತಸ್ಥರಿದ್ದಾರೆ ಅವರನ್ನು ಗುರುತಿಸುವಂತಹ ಕಾರ್ಯವನ್ನು ಕೂಡ ಮಾಡ್ತೀವಿ.
ಅವ್ರು ತೆಗೀರಿ ಅಂದ್ರೆ ಬಂದ್ ಮಾಡಿದ್ವಿ ಸರ್. ಅಲ್ಲಿ ಮಟ್ಟ ನಾವು ಸುಮ್ಮನೆ ಇದ್ವಿ ಸರ್, ನೋಡೋಣ ಸರ್, ನೋಡೋಣ ಅಂತ ಹೇಳಿ ಸರ್. ಬಟ್ ಅವರೆಲ್ಲ ಒಂದು ತೆಗಿ ತೆಗೀರಿ ಆಯ್ತು, ನೀವು ಒಂದ್ ಕಡೆ ಆಗ್ರಿ ಅಂತ ಅವ್ರನ್ನೆಲ್ಲ ಸರಿಸಿ ಎಲ್ಲ ಸರಿ ಮಾಡಿ ನೀವು ಮಾಡಕ್ ಹೋದಾಗ ಅವರು ಇದು ಮಾಡಿದ್ರು.
ಈ ರೀತಿ ಘಟನೆ ಆಗಬಾರದು ಅನ್ನುವಂತಹ ನಿರೀಕ್ಷೆ ಇತ್ತು. ಆದರೂ ಕೂಡ ಮಾಬ್ ಕ್ರಿಯೇಟ್ ಆಗಿ ಈ ರೀತಿಯ ಘಟನೆ ಆಗಿದೆ ಎನ್ನುವಂತಹ ಮಾಹಿತಿಯನ್ನು ಕೂಡ ಎ ಡಿ ಜಿ ಪಿ Hitendra ಅವರು ನೀಡಿದ್ದಾರೆ.
ಬಟ್ ಅದಾದ ತಕ್ಷಣ sir, ನಾವು ಹನ್ನೆರಡು ಜನ ಪಿಕಪ್ ಮಾಡಿದ್ರೆ ಒಂದು ಹೆಸರು ಬಂದವರು
ಒಟ್ಟಾರೆಯಾಗಿ ಏನು ಅಂತಂದರೆ, ನಿನ್ನೆ ನಡೆದಂತಹ ಏನು ಕಲ್ಲು ತೂರಾಟದಲ್ಲಿ ಹಲವಾರು ಜನ ಪೊಲೀಸ್ ಸಿಬ್ಬಂದಿಗಳು ಗಾಯಗೊಂಡಿದ್ರು ಮತ್ತು ಹತ್ತಕ್ಕೂ ಹೆಚ್ಚು ವಾಹನಗಳು ಕಲ್ಲು ತೂರಾಟದಿಂದ ಜಖಮಾಗಿದ್ದವು.
ಅವ್ರ ಜೊತೆ ಯಾರು ಬರ್ತಿದ್ರು ಅನ್ನೋದನ್ನ ಐಡೆಂಟಿಫೈ ಮಾಡಿ, ಮತ್ತೆ ಒನ್ಸ್ ಒಂದು ಹೇಳಿದ್ರು ಅದನ್ನ ಐಡೆಂಟಿಫಿಕೇಶನ್
ಎಲ್ಲ ಘಟನೆಗಳ ಬಗ್ಗೆ, ಇಡೀ ಘಟನೆಯ ಬಗ್ಗೆ ಸಮಗ್ರವಾದಂತಹ ಮಾಹಿತಿಯನ್ನು ಪಡೆದುಕೊಟ್ಕೊಂಡು ನಿನ್ನೆ ರಾತ್ರಿ ಎ ಡಿ ಜಿ ಪಿ Hitendra ಅವರು ಬೆಳಗಾವಿಗೆ ಭೇಟಿ ನೀಡಿ ಈಗ ಘಟನೆಯ ಬಗ್ಗೆ ಸಮಗ್ರವಾದಂತಹ ಮಾಹಿತಿಯನ್ನು ಪಡೆದುಕೊಂಡು ಮುಂದಿನ ಕ್ರಮ ಯಾವ ರೀತಿಯಾಗಿ ಜರುಗಿಸಬೇಕು, ಏನೆಲ್ಲ ಕ್ರಮಗಳನ್ನು ಜರುಗಿಸಬೇಕು ಅನ್ನುವಂತಹ ಸಲಹೆ ಸೂಚನೆಗಳನ್ನು ನೀಡಲು ಎ ಡಿ ಜಿ ಪಿ ಬೆಳಗಾವಿಗೆ ಬಂದು ಗಾಯಗೊಂಡಿರುವಂತಹ ಪೊಲೀಸರ ಆರೋಗ್ಯವನ್ನು ವಿಚಾರಿಸ್ತಾ ಇದ್ದಾರೆ.
ಅಲ್ಲಿ ಇದ್ರು ಸರ್ ಅವರು. ಸರ್, ಒಂದು ಟೈಮಿಂಗ್ ಅಂತ ಗೊತ್ತಾಗ್ಬಿಟ್ಟಿತ್ತು ಸರ್. ಒಂದೂವರೆ ಒಂದೂವರೆ ಹೇಳ್ತಾರೆ, ಒಂದೂವರೆ ಅಂತ ಹೇಳಿ ಸರ್. ಒಂದೂವರೆ ಆಗ್ಲಿಲ್ಲ ಅನ್ನೋದು ಅವ್ರಿಗೊಂದು ಸಿಟ್ಟು ಬರಕತ್ತೆ ಸರ್. ಅಂದ್ರೆ ಒಂದೂವರೆಗೆ ಏನೋ ಅನೌನ್ಸ್ ಮಾಡ್ತಾರಂತ ಏನೋ ಒಂದು ಸುದ್ದಿ ಬಂದಿತ್ತು ಸರ್ ಅದು.
ಕೆ ಎಲ್ ಇ ಆಸ್ಪತ್ರೆಗೆ ಭೇಟಿಯನ್ನು ಕೂಡ ಅವರು ಮಾಡಿದರು. ಎ ಡಿ ಜಿ ಪಿ Hitendra ಅವರು ಮಾಧ್ಯಮಗಳ ಜೊತೆ ಮಾತಾಡಿ ಏನು ಹೇಳಿದ್ದಾರೆ ಅನ್ನೋದನ್ನು ಮುಂದೆ ವಿಡಿಯೋ ಕೂಡ ಇದೆ, ಅದನ್ನು ನೋಡಿ.
ಅದೇ. Yes sir.
Helmet ಹಾಕಿರ್ಲಿಲ್ವಾ? Helmet ಹಾಕಿಲ್ಲ. ಯಾರು ಹಾಕೊಂಡು ಕಾಣಲಿಲ್ಲ. ಅಲ್ಲ, ಭಾಳ ಜನ ಇದ್ರು ಪೊಲೀಸರು ಹೆಲ್ಮೆಟ್ ಹಾಕಿ ನೋಡಲಿಲ್ಲ ಅವರು. ಲಾಠಿ ಬೇಡ ಅಂತ ಹೇಳಿದ್ವಿ, ಹೆಲ್ಮೆಟ್ ಬೇಡ ಅಂತ ಹೇಳಿರಲಿಲ್ಲ ನಾವು. ಲಾಠಿ ಬೇಡ ಅಂತ ನಿರ್ದೇಶನ ಇತ್ತು, ಮತ್ತು ಹೆಲ್ಮೆಟ್ ಹಾಕೋಬಾರ್ದು ಅಂತ ನಮ್ಗೆ ಹೇಳಿಲ್ಲ. ವಿಚಾರ ಅಂದ್ರೆ ಹೆಣ್ಮಕ್ಳೇ ಇದೆ ಹೊರಗಡೆ ಊರಿಗೆ ಹೋಗೋದು
ಹನ್ನೆರಡು ಜನ ಇದ್ದಾರೆ ಸರ್.
ಬರ್ಬೇಕು.
ರೀ, ನಮ್ಮ ಅವ್ರಿಗೆ ಹನ್ನೊಂದು ಜನಕ್ಕೆ ನಿನ್ನೆ ಕಲ್ಲು ತೂರಾಟದಲ್ಲಿ ಗಾಯ ಆಗಿದೆ. ಅದರಲ್ಲಿ ಇಬ್ಬರು ಇನ್ನೂ ಇನ್ಪೇಷಂಟ್ ಇದ್ದಾರೆ. ಒಬ್ಬರಿಗೆ ಫ್ರ್ಯಾಕ್ಚರ್ ಆಗಿದೆ, ಒಬ್ಬರಿಗೆ ಇಬ್ಬರಿಗೆ ಹೆಡ್ ಇಂಜುರಿ ಇದೆ. ಸಿ ಟಿ ಸ್ಕ್ಯಾನ್ ಎಲ್ಲ ಮಾಡಿದೆ, ಎಲ್ಲ ಅವ್ರಿಗೆ ಈಗ ಸೂಕ್ತ ಚಿಕಿತ್ಸೆ ಎಲ್ಲ ಕೊಡಲಾಗ್ತದೆ. ನಾವು ಈ ಬಗ್ಗೆ ಅಲ್ಲಿ ಯಮಕನಮರಡಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಸ್ವಯಂ ಪ್ರೇರಿತವಾಗಿ ಒಂದು ಪ್ರಕರಣ ದಾಖಲು ಮಾಡಿಕೊಂಡು ಯಾರು ಕಲ್ಲು ಹೊಡೆದಿದ್ದಾರೆ ಅವ್ರಿಗೆ ಆ ವಿಡಿಯೋಗಳೆಲ್ಲ ಕೆಲವಿದ್ದಾವೆ, ಅದನ್ನು ನೋಡಿಕೊಂಡು ಅವ್ರನ್ನ ಮುಂದಿನ ದಸ್ತಗಿರಿ ಮಾಡೋ ಪ್ರಕ್ರಿಯೆಯನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ.
ಎಷ್ಟು ಜನ ಮೇಲೆ ಏನಾರ ಎಫ್ I R ಆಗಿದೆ?
ಅಲ್ಲಿ ಗೋ ಮಾಬಿತ್ತು, ಮಾಬಲ್ಲಿ ಎಲ್ಲರೂ ಕಲ್ಲು ಹೊಡೆದ್ರು ಅಂತ ಹೇಳ್ತಾ ಇಲ್ಲ ನಾವು. ಮತ್ತು ಅಲ್ಲಿ ಯಾರ್ಯಾರು ಅಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಫೋಟೋಸು ವಿಡಿಯೋಸ್ ನಮಗೆ ಸಿಕ್ಕಿದ್ದಾವೆ, ಅದು ನೋಡಿಕೊಂಡು ಸಾಕ್ಷಿ ಆಧಾರ ಆಧರಿಸ್ಬಿಟ್ಟು ಯಾರ್ಯಾರು ಮಾಡಿದಾರೆ ಅವ್ರಿಗೆ ಮಾತ್ರ ಅರೆಸ್ಟ್ ಮಾಡ್ತೀವಿ.
ಅದು ಕಿಡಿಗೇಡಿಗಳು ಎಂಟ್ರಿ ಆಗಿದ್ದಾರೆ ಅಂತ ಮಾಹಿತಿ ಇದೆ ಸರ್.
ಅದೇ ಅದೇ ರೀ, ಈಗ ಅದೇನಕ್ಕೆ ಉತ್ತರ ಹೇಳ್ತಾ ಇದ್ವಿ ನಾವು. ಎಲ್ಲರೂ ಬಂದಿದ್ದ ರೈತರೆಲ್ಲ ಗಲಾಟೆ ಮಾಡಿದ್ರು ಅಂತ ನಾನು ಹೇಳಕ್ಕೆ ಹೇಳಕ್ಕೆ ಆ ರೀತಿ ಹೇಳಿಕೆ ಕೊಡೋಕೆ ಹೋಗ್ತಾ ಇಲ್ಲ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಹತ್ರ ಸಾ ಏನು ವಿಡಿಯೋ ಫೋಟೋಗಳು ನೋಡಿಕೊಂಡು ಸಾಕ್ಷಿ ಆಧರಿಸಿ ಅವ್ರಿಗೆ ಮಾತ್ರ ಅರೆಸ್ಟ್ ಮಾಡೋಕ್ಕೆ ಬರುತ್ತೆ.
ಅಂದ್ರೆ ಸಾಕಷ್ಟು ರೈತರು ಮುಖಂಡರು ಕೂಡ ಆ, ಅವರನ್ನ ಅಂದ್ರೆ ಸರ್ವಿಸ್ ರೋಡಿಗೆ ಕರ್ಲಿಕ್ಕೆ ಮೈಕೆಲ್ಲ ಅನೌನ್ಸ್ ಮಾಡಿದ್ರು ಕೂಡ ಕೆಲವರು ಬೇಕಂತಾನೆ ರೋಡಲ್ಲಿ ಕುತ್ಕೊಂಡು ಮಾಡಿರೋ ಅಂದ್ರೆ ಪ್ರೊವೋಕ್ ಮಾಡಿದಾರ ಅಂತ ಅನ್ಸುತ್ತೆ ಸರ್ ಅದು.
ಅಲ್ಲ, ಉದ್ದೇಶಪೂರ್ವಕವಾಗಿ ಒಬ್ಬ ಕಲ್ಲು ತೂರಾಟ ಆಗಿದೆ ಅಂತ ಮೇಲ್ನೋಟಕ್ಕೆ ನಮಗೆ ಕಂಡು ಬರ್ತಾ ಇರೋದು. ಇದು ಯಾವ ಕಾರಣಕ್ಕಾಯಿತು ಅದನ್ನೆಲ್ಲ ಅದು ತನಿಖೆ ಮುಗಿದ ಮೇಲೆ ನಾವು ಅದಕ್ಕೆ ಉತ್ತರ ಹೇಳಬೇಕಾಗ್ತದೆ. ಈಗ ಅವರು ಕೆಲವೆಲ್ಲ ವಿಡಿಯೋಗಳು ಫೋ ಫೋಟೋಗಳೆಲ್ಲ ಅಲ್ಲೇ ಕಲೆಕ್ಟ್ ಮಾಡಿದ್ದಾರೆ ನಮ್ಮವರು. ಅದನ್ನು ಅದನ್ನು ಆಧರಿಸಿ ಮುಂದಿನ ಪ್ರಕ್ರಿಯೆ ನಡೀತದೆ.
ಸರ್, ಸಾಕಷ್ಟು ಪೊಲೀಸರು ಸಂಯಮನ ಕಳ್ಕೊಳ್ಳಿಲ್ಲ ಸರ್. ಎಷ್ಟೋ ಅವ್ರನ್ನ ಸೈಡಿಗೆ ಕರ್ಕೊಂತ ಕೆಲಸನೂ ಕೂಡ ಮಾಡಿದ್ರು.
ಅಲ್ಲ, ಸರ್ಕಾರ ಸ ಇಲಾಖೆಯ ನಿರ್ ಇಲಾಖೆಯ ನಿರ್ದೇಶನ ಅದೇ ಥರ ಇತ್ತು. ರೈತರದ್ದು ಪ್ರತಿಭಟನೆ ಏನಿದೆ ಅದನ್ನು ಸೂಕ್ಷ್ಮವಾಗಿದೆ, ಹಾಗಾಗಿ ಸಮಯವಾಗಿ ಅದಕ್ಕೆ ಬಂದೋಬಸ್ತ್ ಮಾಡಬೇಕಂತಲೇ ಇತ್ತು. ಭಾಳ ಜನ ಅದಕ್ಕೆ ಅವರು ಲಾಠಿ ಕೂಡ ಅವ್ರನ್ನ ತಾ ಅವ್ರಿಗೆ ಇಶ್ಯೂ ಮಾಡಿರಲಿಲ್ಲ ನಿನ್ನೆ. ಆದರೂ ಕೂಡ ಇದೊಂದು ಹತ್ತರಗಿನಲ್ಲಿ ಒಂದು ಘಟನೆ ಏನು ಎರಡು ಮಧ್ಯಾಹ್ನ ಎರಡು ಗಂಟೆಗಾಗಿದೆ. ಅದು ಅದ್ರ ಬಗ್ಗೆ ಸೂಕ್ತ ತನಿಖೆ ನಡೆದು ಯಾರಿದ್ದಾರೆ ಅವರು ಎಲ್ಲರೂ ನಾವು ಮುಂದಿನ ಕ್ರಮ ಜರುಗಿಸ್ತೀವಿ ಅವ್ರ ಮೇಲೆ.
ಸರ್, ತಾವು ಈಗೇನು ಸ್ಪಾಟಿಗೆ ವಿಸಿಟ್ ಮಾಡಿದ್ರೆ?
ಅದೇ ನಾನು ಅದಕ್ಕೆ ನಿನ್ನೆ ರಾತ್ರಿನೇ ಬಂದೆ. ನಾನು ಬಂದು ಇಲ್ಲಿ ಈಗಾಗಲೇ ಅನೌನ್ಸ್ಮೆಂಟ್ ಆದಮೇಲೆ ಐವತ್ತೆರಡು ಜಾಗಗಳಲ್ಲಿ ಏನು ಪ್ರತಿಭಟನೆ ನಡೀತಾ ಇತ್ತು, ಅದರಲ್ಲಿ ಆಗಲೇ ಭಾಳಷ್ಟು ಕಡೆ ಪ್ರತಿಭಟನೆಗಳು ಮುಗಿದಿದ್ದಾವೆ. ಏಳು ಕಡೆ ಮಾತ್ರ ಇನ್ನೂ ಪ್ರತಿಭಟನೆ ನಡೀತಾ ಇದೆ. ಅದು ಸಕ್ಕರೆ ಸಚಿವರು ಬಂದ ಮೇಲೆ ಅದನ್ನು ಕೂಡ ಅವರು ಮಾತಾಡಿದ ಮೇಲೆ ಅದನ್ನು ಕೂಡ ಮುಗಿಯೋದಕ್ಕೆ ಅಂತ ಅಂತ ನಾವು ಆಶಾಭಾವನೆಯನ್ನು ಹೊಂದಿದ್ದೀವಿ ನಾವೀಗ. ಅದನ್ನು ನೋಡಿಕೊಂಡು ನಾನು ಮುಂದಿನ ತೀರ್ಮಾನ ತಗೊಳ್ತೀನಿ.
ಸರ್, ಎಷ್ಟು ವಾಹನಗಳು ಏನು ಜಖಂ ಸರ್, ಸರ್ಕಾರಿ ವಾಹನಗಳು?
ನಾಲ್ಕು K S R T C bus ಮತ್ತು ನಾವು ನಮ್ಮದು ಎರಡು ಗಾಡಿ ಕಲ್ಲು ಗ್ಲಾಸ್ ಹೊಡೆದಿದ್ವಿ.
ವಶಕ್ಕೆ ತಗೊಳ್ಳಿ.
ಇನ್ನೂ ತಗೊಂಡಿಲ್ಲ ರೀ, ತಗೊಂಡಿಲ್ಲ. ನೆನ್ನೆ ಎಲ್ಲ ಕೆಲವರಿಗೆಲ್ಲ ಪ್ರಿವೆಂಟಿವ್ ಅರೆಸ್ಟ್ ಮಾಡಿದ್ವಿ, ಅವ್ರಿಗೆ ಬಿಟ್ಟಿದ್ದಾರೆ ಅವ್ರಿಗೆ. ಈಗ ಸಾಕ್ಷಿ ಏನಿದೆ ಅದ್ರ ಮೇಲೆ ವಿಡಿಯೋ ಫೋಟೋ ನೋಡಿಕೊಂಡು ಅದರ ಯಾರಿದ್ದಾರೆ ಅವ್ರಿಗೆ ಮಾತ್ರ ಪಿಕ್ ಮಾಡಿ ಅಂತ ಹೇಳಿದ್ವಿ. ಅದರ ಪ್ರಕ್ರಿಯೆ ಜಾರಿಲಿದೆ.